ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಬೈರತಿ ರಣಗಲ್ ಫ್ರೆಂಡ್, ಬೈರತಿ ರಣಗಲ್ ಒಂದು ಚಿತ್ರ, ಅದ್ಭುತವಾದಂಥ ಚಿತ್ರ. ಏನು 2025ರಲ್ಲಿ 50 ದಿನ ಕಂಪ್ಲೀಟ್ ಮಾಡಿ ಪೂರ್ಣಗೊಳಿಸಿದ ಚಿತ್ರ ಅಂತಲೇ ಹೇಳ್ಬೋದು ಫ್ರೆಂಡ್. ಬೈರತಿ ರಣಗಲ್ಲು ಹ್ಯಾಟ್ರಿಕ್ ಹೀರೋ ಶಿವರಾಜ್ಕುಮಾರ್ ನಟನೆಯಾದಂಥ ಬೈರತಿ ರಣಗಲ್ಲು, ಅದೇ ಥರ ನರ್ತನ್ ನಿರ್ದೇಶನ ಆಗಿರುವಂಥ ಒಂದು ಬೈರತಿ ರಣಗಲ್, ರವಿ ಬಸ್ರೂರ್ ಅವರ ಮ್ಯೂಸಿಕ್ ಏನು ಮ್ಯೂಸಿಕ್ ನಿರ್ದೇಶಕರು, ಗೀತಾ ಶಿವರಾಜ್ಕುಮಾರ್ ಅವರು ನಿರ್ಮಾಣ ಮಾಡಿರುವಂಥ ಇದು ಬೈರತಿ ರಣಗಲ್ ಚಿತ್ರ ಎಲ್ಲ ಕಡೆ ಭರ್ಜರಿಯಾಗಿ 56 ದಿನ ಕಂಪ್ಲೀಟ್ ಮಾಡಿ ಹೊರಬಂದು ಈಗ ಸದ್ಯಕ್ಕೆ ಬೈರತಿ ರಣಗಲ್ ಚಿತ್ರ ಕಿರುತೆರೆಯಲ್ಲಿ ಪ್ರಸಾರವಾಗೋಕ್ಕೆ ರೆಡಿಯಾಗಿದೆ ಫ್ರೆಂಡ್. ಈಗ ಜಿ ವಾಹಿನಿಯಲ್ಲಿ ಬೈರತಿ ರಣಗಲ್ ಚಿತ್ರ ಡೇಟ್ ಅನೌನ್ಸ್ ಮಾಡ್ತಾಯಿದ್ದಾರೆ. ಸದ್ಯದಲ್ಲೇ ಈಗ ಜಾಹೀರಾತು ತೋರಿಸ್ತಾ ಇದ್ದಾರೆ ಜಿ ವಾಹಿನಿಯಲ್ಲಿ. ಶೀಘ್ರದಲ್ಲೇ, ಅತಿ ಶೀಘ್ರದಲ್ಲೇ ಬೈರತಿ ರಣಗಲ್ ಚಿತ್ರ ಅಂತ ತೋರಿಸ್ತಾರೆ ಫ್ರೆಂಡ್. ಈಗ ಸದ್ಯಕ್ಕೆ ಎಲ್ಲ ಈಗ ಪೂರ್ಣಗೊಳಿಸಿ ಏನು ಬೈರತಿ ರಣಗಲ್ ಎಲ್ಲ ಥಿಯೇಟರ್ಗಳಲ್ಲಿ ಪೂರ್ಣಗೊಳಿಸಿ ಈಗ ನೆಕ್ಸ್ಟು ಕಿರುತೆರೆ ಏನು ಟಿವಿ ಮಾಧ್ಯಮದಲ್ಲಿ ಜಿ ವಾಹಿನಿಯಲ್ಲಿ ಸದ್ಯಕ್ಕೆ ಪ್ರಸಾರ ಆಗ್ತಾ ಇದೆ. ಇನ್ನು ದಿನಾಂಕ ಯಾವತ್ತು ಅಂತ ಇನ್ನೂ ಪ್ರಕಟ ಆಗಿಲ್ಲ. ಸದ್ಯದಲ್ಲೇ ದಿನಾಂಕ ಇನ್ನೇನು ಪ್ರಕಟ ಆಗ್ಬೋದು ಜಿ ವಾಹಿನಿಯಲ್ಲಿ ಅಂತ ಹೇಳ್ತಾ, ಮನೆ ಮಂದಿಯಲ್ಲಿ ಕೂತಿ ವೀಕ್ಷಿಸಿ. ಮನೆ ಮನೆಯಲ್ಲಿ ಟಿವಿ ಇದ್ದೇ ಇರುತ್ತೆ. ಬೈರತಿ ರಣಗಲ್ ಒಂದು ಅದ್ಭುತವಾದಂಥ ಒಂದು ಫ್ಯಾಮಿಲಿ ಆಡಿಯನ್ಸ್ ಚಿತ್ರ ಇದು. ಕಾರ್ಮಿಕರಿಗೋಸ್ಕರ ಹೋರಾಡಿ ಅಲ್ಲಿ ಹೋರಾಟ ಸಿಗ್ತಿಲ್ದಾಗ ಇವನಾಗುವಂತಹ ಒಂದು ರೌಡಿಸಮ್ ಏನಿದೆಯೋ ಅದು ಕೂಡಿ ಇರುತ್ತೆ ಅಂತ ಹೇಳ್ಬೋದು. ಚಿತ್ರ ಒಂದು ಅದ್ಭುತವಾದ ಮೈಲಿಗಲ್ಲು ಚಿತ್ರ ಅಂತಲೇ ಹೇಳ್ಬೋದು. 2025ರ ಮೊದಲನೇ ಚಿತ್ರ, 50 ದಿನ ಪೂರೈಸಿದ ಏಕೈಕ ಚಿತ್ರನೇ ಬೈರತಿ ರಣಗಲ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಸುಮಾರು ವರ್ಷದಿಂದ ಕನ್ನಡ ಫಿಲಮ್ಗಳು ಸಕ್ಸಸ್ ಕಾಣಲಿಲ್ಲ. ಈಗ ಸಕ್ಸಸ್ ಕಂಡಿದೆ ಚಿತ್ರ. 50 ದಿನ ಹೋಗಿ ಒಳ್ಳೆ ಕಲೆಕ್ಷನ್ನು ಸಹ ಇದು ಓಪನಿಂಗ್ ಕಲೆಕ್ಷನ್ನು ಒಳ್ಳೆ ಕಲೆಕ್ಷನ್ ಮಾಡಿರುವಂಥ ಚಿತ್ರ ಬೈರತಿ ರಣಗಲ್ ಅಂತ ನಿಮಗೆ ತಿಳಿಸ್ತೀನಿ. ಸದ್ಯಕ್ಕೆ ಈಗ ಏನೋ ಚಿತ್ರ ಈಗ ಎಲ್ಲ ಸಂಪೂರ್ಣವಾಗಿ ಥಿಯೇಟ್ರಿಂದ ಬಂದಿದೆ ಫ್ರೆಂಡ್. ಈಗ ಚಿತ್ರವಾಹಿನಿಯಲ್ಲಿ ಅಂದರೆ ಜೀ ಕನ್ನಡ ವಾಹಿನಿಯಲ್ಲಿ ಅತಿ ಶೀಘ್ರದಲ್ಲೇ ಬೈರತಿ ರಣಗಲ್ ನಿಮ್ಮ ಮನೆ ಮನೆಗೂ ಸಹ ಇಲ್ಲಿ ವಿಸ್ತಾರಗೊಳ್ಳುತ್ತೆ ಅಂತ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ, ಹೊಸ ಚಾನಲ್ ಸಪೋರ್ಟ್ ಮಾಡಿ. ಬೈರತಿ ರಣಗಲ್ ವೀಕ್ಷಿಸಿ ಕುಟುಂಬ ಸಮೇತ ನಿಮ್ಮ ಜಿ ವಾಹಿನಿಯಲ್ಲಿ ಬರುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.